ಹಲೋ, ನಮಸ್ತೆ, welcome back to my channel. Starting ನಾವು ವಿಡಿಯೋ ನೋಡೋ ಮತ್ತು ಇದರ ಬಗ್ಗೆ ಡಿಸ್ಕಷನ್ ಮಾಡುವ ಅಂತ ಹೇಳಿ.
ಧನ್ರಾಜ್,
ಬಿಗ್ ಬಾಸ್ ನನಗೆ ವಾಯ್ಸ್ ಕೇಳಿಸ್ಲಿಲ್ಲ.
ಬಿಗ್ ಬಾಸ್ಗೆ ಮೈಕ್ ಸೆಲೆಕ್ಟ್ ಹಾಕಿಕೊಳ್ಳಿ ಅಂತ ಹೇಳಿದ ಮೊಟ್ಟ ಮೊದಲ ಕಂಟೆಸ್ಟೆಂಟ್ ನೀವೇ.
Thank you.
Sudeep ಅವರು ನಿಮಗೆ ಏನಂತ ಹೇಳಿದ್ರು?
ಒಂಥರ ಜಿಂಕೆ ಇದ್ದಂಗೆ ತಾವು.
ಇನ್ಮುಂದೆ ಜಿಂಕೆ ತರ ಉತ್ತರ ಕೊಡಬೇಕು.
ಹೇ, ಸೂಪರ್ ನಾನು, ಸೂಪರ್ ನಾನು.
ಈಗ ಜಿಂಕೆಯಂತೆ ಹೋಗಿ ಈ ಪತ್ರವನ್ನು ಓದಿ.
ಎಸ್ ಗಾಯ್ಸ್, ಹೇಗಿತ್ತು?
ಧನರಾಜ್ ಅವರು ನೋಡಲಿಕ್ಕೇ ಕಾಮಿಡಿ ಆಗ್ತದೆ ಅಂತ ಹೇಳ್ಬೋದು. ಅವರು ಮರಿ ಥರ ಓಡಿದ್ದು ಕೂಡ ತುಂಬಾ ಖುಷಿ ಆಯಿತು. ನೋಡುವ ಹೇಗಿರ್ತದೆ ಅಂತ. ಅದು ಸಹ ಅಷ್ಟು ಆ್ಯಕ್ಟಿಂಗ್ ಕೂಡ ಅವ್ರದ್ದು ಒಳ್ಳೆ ಇತ್ತು ಅಂತ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನೋಡುವ ಹೇಗಿರ್ತದೆ ಅಂತ. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ ಅಂತ ಹೇಳ್ಬೋದು.
ಹಾಗೆಯೇ ಈಗ ಇದು ಕೂಡ ಇನ್ನು ನೆಕ್ಸ್ಟ್ ಇದು ಫೈಟ್ಸಿಗೇನೆ ಕಾರಣ ಆಗ್ತುಂಟು ಒಂದೊಂದು. ನೀವೀಗ ಎಂಥ ಎಪಿಸೋಡ್ ನೋಡ್ತಿದ್ದೀರಾ ಅದು will see guys. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಟೇಕ್ ಕೇರ್, ಬಾಯ್. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.